ಟಾಲಿವುಡ್ನ ಸ್ಟಾರ್ hero allu arjunಗೆ ಬೇಲ್ ಸಿಕ್ಕಿದೆ. ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್ನಿಂದ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಷರತ್ತುಬದ್ಧ ಜಾಮೀನು ನೀಡಿದ ನಾಂಪಲ್ಲಿ ಕೋರ್ಟ್. ಸಂಧ್ಯಾ ಥಿಯೇಟರ್ ಬಳಿ ಕಾಲ್ತುಳಿತ ಕೇಸಲ್ಲಿ ಅಲ್ಲುಗೆ ಬೇಲ್ ಸಿಕ್ಕಿದೆ. ನಟ ಅಲ್ಲು ಅರ್ಜುನ್ಗೆ ರೆಗ್ಯುಲರ್ ಬೇಲ್ ಅನ್ನ ಕೋರ್ಟ್ ಮಂಜೂರು ಮಾಡಿದೆ. ಸಂಧ್ಯಾ ಥಿಯೇಟರ್ನ ಕಾಲ್ತುಳಿತದಲ್ಲಿ ಮಹಿಳೆಯೋರ್ವರು ಮೃತಪಟ್ಟಿದ್ರು. ಇನ್ನು ಮಹಿಳೆ ಮೃತಪಟ್ಟ ಹಿನ್ನೆಲೆಯಲ್ಲಿ allu arjun ವಿರುದ್ಧ ಕೇಸ್ ದಾಖಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ರಾತ್ರಿ ಜೈಲಿಗೆ ಹೋಗಿ ಬಂದಿದ್ರು allu arjun. ಈ ಕೇಸನ್ನ ತೆಲಂಗಾಣ ಸರ್ಕಾರ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿತ್ತು. ಇನ್ನು ಮಧ್ಯಂತರ ಜಾಮೀನನ್ನ ಪಡೆದು ಜೈಲಿಂದ allu arjun ಬಿಡುಗಡೆಯಾಗಿದ್ರು. ಈಗ ಅಲ್ಲು ಅರ್ಜುನ್ಗೆ ನಾಂಪಲ್ಲಿ ಕೋರ್ಟ್ನಿಂದ ರೆಗ್ಯುಲರ್ ಬೇಲ್ ಮಂಜೂರಾಗಿದೆ. ಇನ್ನು ರೆಗ್ಯುಲರ್ ಬೇಲ್ ಸಿಕ್ಕ ಹಿನ್ನೆಲೆ ಅಲ್ಲು ಅರ್ಜುನ್ಗೆ ಬಿಗ್ ರಿಲೀಫ್ ನೋಡಿ. ತೆಲುಗಿನ ಸ್ಟೈಲಿಶ್ ಸ್ಟಾರ್ allu arjun ನಟನೆಯ pushpa 2 ಸಿನಿಮಾದ ಪ್ರೀಮಿಯರ್ ಶೋ ಬಿಡುಗಡೆಯ ಹೊತ್ತಿನಲ್ಲಿ ಸಂಧ್ಯಾ ಥಿಯೇಟರ್ನಲ್ಲಿ ನೂಕು ನುಗ್ಗಲು ಸಂಭವಿಸಿತು. ಈ ನೂಕು ನುಗ್ಗಲು ಮತ್ತು ಕಾಲ್ತುಳಿತದಿಂದ ಮಹಿಳೆಯೋರ್ವರು ಸಂಧ್ಯಾ ಥಿಯೇಟರ್ನಲ್ಲಿ ಮೃತಪಟ್ಟಿದ್ರು. ಈ ಪ್ರಕರಣದಲ್ಲಿ allu arjun ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಒಂದು ರಾತ್ರಿ ಜೈಲ್ನಲ್ಲಿ ಕೂಡ allu arjun ಇದ್ದು ಅದಾದ ಮೇಲೆ ಮಧ್ಯಂತರ ಜಾಮೀನು ಮೇಲೆ ಹೊರಗಡೆ ಬಂದಿದ್ರು. ಈ ಪ್ರಕರಣ ಏನಿದೆಯಲ್ಲ, ತೆಲಂಗಾಣ ಸರ್ಕಾರ ಪ್ರತಿಷ್ಠೆಯಂತೆ ತೆಗೆದುಕೊಂಡಿತ್ತು. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ allu arjun ಅವರಿಗೆ ಬೇಲ್ ಸಿಕ್ಕಿದೆ. ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್ನಿಂದ ರೆಗ್ಯುಲರ್ ಬೇಲ್ ಮಂಜೂರಾಗಿದೆ. allu arjun ಅವರಿಗೆ ಈ ಪ್ರಕರಣದಲ್ಲಿ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ನೀಡಿದೆ. ಸಂಧ್ಯಾ ಥಿಯೇಟರ್ ಬಳಿ ಕಾಲ್ತುಳಿತ ಕೇಸಲ್ಲಿ ಅಲ್ಲುಗೆ ಈಗ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ನಟ ಅಲ್ಲು ಅರ್ಜುನ್ಗೆ ರೆಗ್ಯುಲರ್ ಬೇಲ್ ಅನ್ನ ಮಂಜೂರು ಮಾಡಲಾಗಿದೆ. ಇನ್ನು ಸಂಧ್ಯಾ ಥಿಯೇಟರ್ನ ಕಾಲ್ತುಳಿತದಲ್ಲಿ ಮಹಿಳೆ ಮೃತಪಟ್ಟಿದ್ರು. ಇನ್ನು ಮಹಿಳೆ ಮೃತಪಟ್ಟ ಹಿನ್ನೆಲೆಯಲ್ಲಿ allu arjun ವಿರುದ್ಧ ಕೇಸ್ ಕೂಡ ದಾಖಲಾಗಿತ್ತು. ಒಂದು ರಾತ್ರಿ ಜೈಲಿಗೆ ಹೋಗಿ ಬಂದಿದ್ರು allu arjun ಅವರು. ಇನ್ನು ಸ್ವತಃ ಸಿಎಂ ರೇವಂತ್ ರೆಡ್ಡಿ ಅವರು ಕಂಪ್ಲೀಟ್ ಗರಂ ಆಗಿದ್ರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಇನ್ನು ಮಧ್ಯಂತರ ಜಾಮೀನನ್ನ ಪಡೆದು ಜೈಲಿಂದ allu arjun ಹೊರಗಡೆ ಬಂದಿದ್ರು. ಈಗ ಸದ್ಯ ನಾಂಪಲ್ಲಿ ಕೋರ್ಟಿಂದ ರೆಗ್ಯುಲರ್ ಬೇಲ್ ಮಂಜೂರಾಗಿದೆ. ರೆಗ್ಯುಲರ್ ಬೇಲ್ ಸಿಕ್ಕ ಹಿನ್ನೆಲೆಯಲ್ಲಿ allu arjunಗೆ ಬಿಗ್ ರಿಲೀಫೇ ಸಿಕ್ಕಂತಾಗಿದೆ. ಇನ್ನು ಸಂಧ್ಯಾ ಥಿಯೇಟರ್ನಲ್ಲಿ ಮಹಿಳೆ ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣ ಯಾವಾಗ ತಾರಕಕ್ಕೇರ್ಲಿಕ್ಕೆ ಶುರುವಾಯಿತು, ಆಗ ಆಂಧ್ರ ಸಿಎಂ ಮತ್ತು ಡಿಸಿಎಂ ಒಂದು ಆಫರ್ ಕೊಡ್ತಾರೆ. ಅಮರಾವತಿಯಲ್ಲಿ ಚಿತ್ರರಂಗಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗತ್ತೆ, ಹೀಗಾಗಿ ಇಲ್ಲಿಗೆ ಬನ್ನಿ ಅನ್ನೋದಾಗಿ ಕೂಡ ಆಫರ್ ಅನ್ನ ನೀಡಲಾಗಿತ್ತು. ಸದ್ಯ allu arjun ಅವರಿಗೆ ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ ತುಳಿತಕ್ಕೆ ಸಿಲುಕಿ ಮಹಿಳೆ ಮೃತಪಟ್ಟಿರುವಂತಹ ಪ್ರಕರಣದಲ್ಲಿ ಬೇಲ್ ಸಿಕ್ಕಿದೆ. ಕೋರ್ಟಿನಿಂದ ಈಗ ಷರತ್ತುಬದ್ಧ ಜಾಮೀನನ್ನ ಪಡೆದಿದ್ದಾರೆ allu arjun. ಈ ಮೂಲಕವಾಗಿ ಈ ಪ್ರಕರಣದಲ್ಲಿ allu arjun ಸಿಲುಕಿದ್ರು, ಬಹಳಷ್ಟು ಗೊಂದಲಕ್ಕೆ ಸಂಕಷ್ಟಕ್ಕೆ ಸಿಲುಕಿದ್ರು. ಸದ್ಯ ರಿಲೀಫ್ ಸಿಕ್ಕಿದೆ allu arjun ಅವರಿಗೆ.